Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂದರೆ, ಡೈಲಿ ಒಂದು ಮೆಸೇಜ್ ನನಗೆ ಪರ್ಟಿಕ್ಯುಲರಾಗಿ ಬರ್ತಾನೆ ಇದೆ. ಹಾಗಾಗಿ ಓಕೆ, ನಾನು ಆಲ್ರೆಡಿ ಈ ವಿಡಿಯೋ ಬಗ್ಗೆ ಹೇಳಿದ್ದೀನಿ, ಈ ವಿಷಯದ ಬಗ್ಗೆ ಹೇಳಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಬಟ್ ಆದ್ರೂ ಕಾಮೆಂಟ್ಸ್ ಮಾಡ್ತಾ ಇರೋದ್ರಿಂದ ಓಕೆ, ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ನಾನಿವಾಗ ಈ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ, ಆಯಿತಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಚಿಕ್ಕ ವಿಡಿಯೋ, ಒಂದು ಚಿಕ್ಕ ಇನ್ಫಾರ್ಮೇಷನ್ಸ್, ಆಯಿತಾ? ಹಾಗೆ ನಾನು ಇವತ್ತಿನ ವಿಡಿಯೋನೇ ಬೇರೆ ಅಂತ ಅಂದ್ಕೊಂಡಿದ್ದೆ, ಬೇರೆ ಏನಾದರೂ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಪದೇ ಪದೇ ಕಾಮೆಂಟ್ ಬರೋದ್ರಿಂದ ಅದನ್ನು ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಇದನ್ನು ವಿಡಿಯೋ ಮಾಡ್ತಾ ಇರೋದು, ಆಯಿತಾ? ಏನಂತಂದರೆ, ಅಕ್ಕ ನೀವು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀರಲ್ವ, ಕರೆಂಟ್ ಆಪ್ರೇಷನ್, ಅದರಿಂದ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಅಥವಾ ನಿಮಗೆ ಆಪ್ರೇಷನ್ ಮಾಡೋ ಟೈಮಲ್ಲಿ ನೋವು ಆಗುತ್ತಾ, ತುಂಬ ಪೇನ್ ಆಗುತ್ತಾ, ಎಕ್ಸ್ಟ್ರಾ ಇರುತ್ತಾ, ತುಂಬ ಥರದ ಕಾಮೆಂಟ್ಸ್ ಬರ್ತಾಯಿತ್ತು, ತುಂಬ ಕ್ವಶನ್ಸ್ ಬರ್ತಾಯಿದ್ವು. ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಇವಾಗ ಕ ಮಕ್ಕಳ ಆಪ್ರೇಷನ್ ಅಂದರೆ ಎರಡು ಆಪ್ರೇಷನ್ ಇರುತ್ತೆ, ಒಂದು ಕೈ ಆಪ್ರೇಷನ್, ಇನ್ನೊಂದು ಬಂದ್ಬಿಟ್ಟು ಲ್ಯಾಪ್ರೋಸ್ಕೋಪಿ ಆಪ್ರೇಷನ್, ಅಂದರೆ ಕರೆಂಟ್ ಆಪ್ರೇಷನ್, ಇವೆರಡು ಇರೋದು, ಆಯಿತಾ? ನಿಮಗೆ ಇಲ್ಲ ಅದರಲ್ಲಿ ಏನು ವ್ಯತ್ಯಾಸ ಅಂತ ನಾನು ಫಸ್ಟ್ ಹೇಳ್ತೀನಿ. ಲ್ಯಾಪ್ರೋಸ್ಕೋಪಿ ಬಂದುಬಿಟ್ಟು ನಮಗೆ ಲ್ಯಾಪ್ರೋಸ್ಕೋಪಿ ಸ್ಕೋಪಿಗಿಂತ ಕೈ ಆಪ್ರೇಷನ್ ಬಂದುಬಿಟ್ಟು ನಮಗೆ ಒಂದು ಮೂರು ಇಂಚಷ್ಟು ನಮಗೆ ಕಟ್ ಮಾಡ್ತಾರೆ. ಹೊಟ್ಟೆ ಏನು ಒಕ್ಕಳ ಇರುತ್ತಲ್ವ, ಒಕ್ಕಳ ಕೆಳಭಾಗದಲ್ಲಿ ಒಂದು ಮೂರು ಇಂಚಷ್ಟು ಕಟ್ ಮಾಡಿಬಿಟ್ಟು ಅಲ್ಲಿ ನಮಗೆ ಏನು ಕೈ ಆಪ್ರೇಷನ್ನ ಮಾಡ್ತಾರೆ, ಮಕ್ಕಳು ಆಗದೆ ಇರೋ ರೀತಿ ಆಪ್ರೇಷನ್ ಮಾಡ್ತಾರೆ, ಆಯಿತಾ? ಅದಾದಮೇಲೆ ಈ ಲ್ಯಾಪ್ರೋಸ್ಕೋಪಿ ಅಂದರೆ ಕರೆಂಟ್ ಆಪ್ರೇಷನ್ ಬಂದುಬಿಟ್ಟು ನಮಗೆ ಜಸ್ಟ್ ಒಂದು ಇಂಚಷ್ಟು ಒಂದು ಕಡೆ ಕಟ್ ಮಾಡ್ತಾರೆ ಒಕ್ಕಳಲ್ಲಿ. ಆಮೇಲೆ ಅದ್ರ ಕೆಳಗಡೆ, ಒಕ್ಕಳದಿಂದ ಕೆಳಗಡೆ ಭಾಗದಲ್ಲಿ ಒಂದು ಝೀರೋ ಪಾಯಿಂಟ್ ಫೈವ್ ಇಂಚಷ್ಟು ನಮಗೆ ಅದನ್ನು ಓಪನ್ ಓಪನ್ ಮಾಡಿಬಿಟ್ಟು ನಮಗೆ ಸರ್ಜರಿ ಮಾಡ್ತಾರೆ, ಆಯಿತಾ? ಇದರಲ್ಲಿ ಏನಂದರೆ ನಮಗೆ ಕೈ ಆಪ್ರೇಷನಲ್ಲಿ ಅವ್ರು ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿ ಮಾಡ್ತಾರೆ. ಬಟ್ ಈ ಒಂದು ಕರೆಂಟ್ ಆಪ್ರೇಷನಲ್ಲಿ ಚಿಕ್ಕ ಸ್ಟಿಚ್ ಒಳಗಡೆನೆ ಅಲ್ಲಿ ಲ್ಯಾಪ್ರೋಸ್ಕೋಪಿನ ಇದು ಮಾಡಿಬಿಟ್ಟು ಅದರೊಳಗಡೆ ನೋಡಿಕೊಂಡು ಆಪ್ರೇಷನ್ನ ಮಾಡ್ತಾರೆ. ಸೊ ಇದರಲ್ಲಿ ಏನಂತಂದರೆ ನಮಗೆ ಎಚ್ಚರ ಇರೋದಿಲ್ಲ, ಎರಡು ಆಪ್ರೇಷನಲ್ಲಾದರೂ ಎಚ್ಚರ ಇರೋದಿಲ್ಲ. ಒಂದು ನನಗೆ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಏನಂದರೆ, ನನಗೆ ಬೆಳಗ್ಗೆ ಬರೋದಕ್ಕೆ ಹೇಳಿದ್ರು. ಬೆಳಗ್ಗೆ ಒಂದು ಆರು ಗಂಟೆ ಏಳು ಗಂಟೆ ಒಳಗಡೆ ನೀವು ಬರಬೇಕು, ಹತ್ತು ಗಂಟೆ ಒಳಗಡೆ ನಿಮ್ಮ ಆಪ್ರೇಷನ್ ಏನಿದೆ ಅದೆಲ್ಲ ಕ್ಲಿಯರ್ ಮಾಡ್ತೀವಿ, ಇಲ್ಲ ಒಂಬತ್ತು ಗಂಟೆ ಒಳಗಡೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು. ನಾನು ನೈಟ್ ಮಾತ್ರ ಊಟ ಮಾಡಿದ್ದು, ಮತ್ತು ಬೆಳಗ್ಗೆ ಎದ್ದ ಮೇಲೆ ಒಂದು ಏನೂ ತಿನ್ನೋಂಗಿಲ್ಲ, ಏನೂ ಕುಡಿಯೋಂಗಿಲ್ಲ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಹೋದ್ವಿ, ಆಯಿತಾ? ಅಲ್ಲಿ ಹೋದ್ಮೇಲೆ ಫಸ್ಟ್ ಬಂದ್ಬಿಟ್ಟು ನಮ್ಮ ಹೊಟ್ಟೆ ಕ್ಲೀನ್ ಮಾಡ್ತಾರೆ. ನಾವು ಏನು ತಿಂದರು ತಿಂದೇ ಇದ್ರೂ ಕೂಡ ಹೊಟ್ಟೆ ಕ್ಲೀನ್ ಮಾಡ್ತಾರೆ, ಬಟ್ ಏನು ತಿನ್ನೋ ಹಾಗಿಲ್ಲ, ಅದು ಮಾತ್ರ ಮೇನು.
ಕರ್ಕೊಂಡು ಹೋಗಿ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿದರು. ಮಾಡಿದಾದ್ಮೇಲೆ ಅವರು ಅನಸ್ತೇಷಿಯಾ ಕೊಡೋವಂಥವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಕೂಡ ಫುಲ್ ಸುಸ್ತಾಗ್ತಾ ಹೋದೆ. ಒಂದು ಹತ್ತು ಗಂಟೆ ಆದರೂ ಕೂಡ ನಂದು ಆಪ್ರೇಷನ್ ಆಗಲಿಲ್ಲ. ಹತ್ತು ಗಂಟೆವರೆಗೂ ಕೂಡ ಏನು ತಿಂದಂಗೆ, ಒಂದೇನು ನೀರು ಕುಡಿಲಿಲ್ದಂಗೆ, ನೈಟ್ ತಿಂದಿರೋದು ಬೆಳಗ್ಗೆ ಟೈಮಲ್ಲಿ ಹೆಂಗಾಗುತ್ತೆ ಹೇಳಿ ಫುಲ್ ಒಂಥರ ತಲೆ ಸುತ್ತದಂಗೆ ಆಗೋದು. ಆಮೇಲೆ ಸ್ವಲ್ಪ ಲೂಸ್ ಮೋಷನ್ಸು ಆ ಥರ ಹೊಟ್ಟೆ ಕ್ಲೀನ್ ಮಾಡೋದಕ್ಕೂ ಇದು ಮಾಡಿರ್ತಾರಲ್ಲ, ಮೋಷನ್ ಪ್ರಾಬ್ಲಮ್ ಆಗಿ ಫುಲ್ ಸುಸ್ತಾಗ್ಬಿಟ್ಟೆ. ಆಮೇಲೆ ಅವರು ನಂಗೆ ಗ್ಲೂಕೋಸ್ ಹಾಕಿ ಒಂದು ಅರ್ಧ ಗ್ಲೂಕೋಸ್ ಬಾಟಲ್ ಹಾಕ್ಬಿಟ್ಟು ಮತ್ತೆ ಹೊಟ್ಟೆನ ಕ್ಲೀನ್ ಮಾಡಿದರು, ಆಯಿತಾ. ಯಾಕಂದರೆ ಹೊಟ್ಟೆ ಫುಲ್ ಖಾಲಿಯಾಗಿರಬೇಕು ಆಪ್ರೇಷನ್ ಮಾಡೋ ಟೈಮಲ್ಲಿ, ಆವಾಗ ನಮಗೆ ಕ್ಲಿಯರಾಗಿ ಆಪ್ರೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವ್ರು ಆ ಥರ ಮಾಡ್ತಾರೆ. ಈ ಕರೆಂಟ್ ಆಪ್ರೇಷನಲ್ಲಿ ನಮಗೆ ಜಾಸ್ತಿ ದಿನ ರೆಸ್ಟ್ ಬೇಕು ಅನ್ನೋ ಒಂದು ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಅದರಲ್ಲಿ ಜಾಸ್ತಿ ಸ್ಟಿಚಸ್ ಕೂಡ ಹಾಕಿರೋದಿಲ್ಲ ಮತ್ತು ಜಾಸ್ತಿ ಪೇನ್ ಕೂಡ ಇರಲ್ಲ. ಅಟ್ಲೀಸ್ಟ್ ಅಂದರೂ ನನಗೆ ಪೇನ್ ಇದ್ದಿದ್ದು ಒಂದು ಹದಿನೈದು ದಿನ ಅಂದರೂ ನನಗೆ ಪೇನ್ ಇತ್ತು, ಆಯಿತಾ. ಒಬ್ಬೊಬ್ರು ಮೈ ಗುಣದ ಮೇಲೆ ಒಬ್ಬೊಬ್ರಿಗೆ ಒಂದು ವಾರದಲ್ಲೇ ಬೇಗ ಕ್ಯೂರ್ ಆಗ್ತಾರೆ, ಇಲ್ಲ ನಾಲ್ಕು ದಿನದಲ್ಲೇ ಕ್ಯೂರ್ ಆಗ್ತಾರೆ. ಬಟ್ ನನಗೆ ಹದಿನೈದು ದಿನ ಟೈಮ್ ತೊಗೊಂತು. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ನನ್ನ ಮನೇಲಿ ಮಂಚ ಇರಲಿಲ್ಲ, ನಾನು ಕೆಳಗಡೆ ಕುತ್ಕೊಳ್ಳೋದು ಎದ್ದೇಳೋದು ಕುತ್ಕೊಳ್ಳೋದು ಎದ್ದೇಳೋದು ಮಾಡ್ತಾಯಿದ್ದೆ. ಹಾಗಾಗಿ ಇನ್ನೂ ಸ್ವಲ್ಪ ನನ್ನ ಪೇನು ಮತ್ತು ಒಂದು ಹದಿನೈದು ದಿನದವರೆಗೂ ಕೂಡ ಪೇನು ಅನ್ನೋದು ಕಂಟಿನ್ಯೂ ಆಯಿತು, ಆಯಿತಾ. ಈ ಒಂದು ಕೈ ಸರ್ಜರಿಯಲ್ಲಿ ಏನಾಗುತ್ತೆ ಅಂದರೆ ನಮಗೆ ಹೊರಗಡೆ ಗಾಯ ಮಾದಿರುತ್ತೆ. ನನಗೆ ಹೇಳಿರೋಂಥವ್ರ ಪ್ರಕಾರ ಅಂದರೆ ಬೇರೆಯವ್ರು ಕೈ ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರಲ್ವ, ಅವ್ರ ಎಕ್ಸ್ಪೀರಿಯನ್ಸ್ ನನಗೆ ಹೇಳಿರೋದು ಏನಂದರೆ ಕೈ ಆಪ್ರೇಷನ್ ಮಾಡಿಸ್ಕೊಂಡ್ಮೇಲೆ ಅದಕ್ಕೆ ಅಟ್ಲೀಸ್ಟ್ ಅಂದರೂ ಕೂಡ ಮೂರು ತಿಂಗಳವರೆಗೂ ಪೇನ್ ಇರುತ್ತೆ. ಅಂದರೆ ಹೊರಗಡೆ ಎಲ್ಲ ಕ್ಲೀನಾಗಿ ಮಾದಿರುತ್ತೆ, ಆಯಿತಾ. ಗಾಯ ಏನಿರುತ್ತೆ, ಸ್ಟಿಚಸ್ ಏನಿರುತ್ತೆ ಅದೆಲ್ಲ ಕ್ಲಿಯರ್ ಆಗಿರುತ್ತೆ. ಆದರೂ ಒಳಗಡೆ ಬಂದ್ಬಿಟ್ಟು ಹಸಿ ಗಾಯ ಇರುತ್ತೆ. ಸಡನ್ನಾಗಿ ಏನು ಕೆಲಸ ಮಾಡೋದಕ್ಕಾಗಲ್ಲ, ಭಾರ ಎತ್ತೋದಕ್ಕಾಗಲ್ಲ. ಸೊ ಆ ಥರ ಎಲ್ಲ ಹೇಳಿದರು. ಹಾಗಾಗಿ ನಾನು ಅಷ್ಟೊಂದೆಲ್ಲ ನಾನು ರಿಸ್ಕ್ ತೊಗೊಳಕ್ಕಾಗಲ್ಲ, ಮೂರು ತಿಂಗಳವರೆಗೂ ಕೂಡ ನಾನು ರೆಸ್ಟ್ ಮಾಡೋದಕ್ಕಾಗಲ್ಲ. ಮತ್ತು ನನಗೊಂಚೂರು ಭಯ ಆಯಿತು, ಹೆಂಗೆ ಮಾಡ್ತಾರೋ ಏನೋ, ಸ್ಟಿಚಸ್ ಹೆಂಗೆ ಹಾಕ್ತಾರೋ ಏನೋಪ್ಪ, ಏನು ಭಯ ಆಗುತ್ತಂತ ಅಂದ್ಕೊಂಡು ನಾನು ಇದು ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡಾಗ ಒಂದು ಸ್ವಲ್ಪ ಹೀಟ್ ಆಗುತ್ತಾ ಅಂತ ಕೇಳೋದಾದರೆ ಹೌದು, ಹೀಟ್ ಆಗುತ್ತೆ. ಬಟ್ ಆ ಥರ ತುಂಬ ಓವರ್ ಹೀಟ್ ಅಲ್ಲ. ಆ ಹೀಟ್ ಆದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಹೊಟ್ಟೆ ನೋವು ಬರೋದು, ಇಲ್ಲ ಅಟ್ಲಿ ಒಂದು ಸ್ವಲ್ಪ ಹೊಟ್ಟೆ ಉರಿಯೋದು, ಆ ಥರ ಆಗ್ತಾ ಇರುತ್ತೆ. ಆವಾಗ ಏನು ಮಾಡಬೇಕು, ನಾವು ಜಾಸ್ತಿ ನೀರು ಕುಡಿತಾ ಇರಬೇಕು. ನಾವು ನೀರು ಕುಡಿಯೋದ್ರಿಂದ ನಮಗೆ ಮೈ ತಂಪಾಗಿರುತ್ತೆ ಮತ್ತು ನಮಗೆ ಪ್ರತಿಯೊಂದಕ್ಕೂ ಕೂಡ ಅನುಕೂಲ ಆಗುತ್ತೆ ನೀರನ್ನೋದು. ಸೊ ನೀರನ್ನ ಕುಡ್ಕೊತಾ ಇರಬೇಕು. ಬೇಸಿಗೆಗಾಲದಲ್ಲಿ ಸ್ವಲ್ಪ ಮಜ್ಜಿಗೆ ಮೊಸರನ್ನ ತಿನ್ಕೊಂಡಿರ್ಬೇಕು. ಮತ್ತು ರಾಗಿನ ಜಾಸ್ತಿ ತಿನ್ನಬೇಕು. ಅಂದರೆ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದು, ಇಲ್ಲ ಮುದ್ದೆ ಮಾಡ್ಕೊಂಡು ಕುಡಿಯೋದು, ಇಲ್ಲ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿಯೋದು, ಈ ಥರ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ, ಕರೆಂಟ್ ಆಪ್ರೇಷನ್ ಮಾಡ್ಕೊಂಡ್ರೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ಹಾಗೆ ಹಿಂಗೆ ಅಂತ. ಆ ಥರ ಏನೂ ನನಗೆ ಆಗಿಲ್ಲ. ಮತ್ತು ಆಪ್ರೇಷನ್ ಮಾಡಬೇಕಾದ್ರೆ ಮೇಯ್ನಾಗಿ ನನಗೆ ಎಚ್ಚರ ಇರಲಿಲ್ಲ. ಎರಡು ಸಲ ಅನಸ್ತೇಷ್ಯ ತೊಗೊತಾರೆ. ಅಂದರೆ ಒಂದು ಸಲ ನನಗೆ ಹಿಂಗೆ ಅನಸ್ತೇಷ್ಯ ಹಾಕ್ಬಿಟ್ಟು ಉಸಿರು ಹೇಳ್ಕೊಳಮ್ಮ ಅಂದರು ಹೇಳ್ಕೊಂಡೆ, ಇನ್ನೊಂದು ಸಲ ಹೇಳ್ ಹೇಳ್ಕೊಳಮ್ಮ ಅಂದರೆ ಹೇಳ್ಕೊಂಡೆ, ಮುಗ್ದೋಯ್ತು. ನನ್ನ ಆಪ್ರೇಷನ್ ಮಾಡಿ ಕರ್ಕೊಂಬಂದು ಬೆಡ್ಡಿಗೆ ಹಾಕಿ ಒಂದು ಅರ್ಧ ಗಂಟೆ ಆದಮೇಲೆ ನನಗೆ ಎಚ್ಚರ ಆಗಿದ್ದು. ಆವಾಗ ಎಚ್ಚರ ಆಗ್ತಾ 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 ನನಗೆ ಸ್ವಲ್ಪ ಪೇನನ್ನು ಸ್ಟಾರ್ಟ್ ಆಗ್ತಾ ಹೋಯಿತು. ಪೇನ್ ಅನ್ನೋದು ಅಂದರೆ ಕಾಲು ನೋವು, ಎರಡು ಕಾಲುಗಳು ಇರುತ್ತಲ್ವ, ಸೊ ಕಾಲುಗಳು ಪೇನ್ ಬರ್ತಾಯಿತ್ತು. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಹೊಟ್ಟೆ ಪೇನ್ ಬರ್ತಾಯಿತ್ತು. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಆವಾಗ ಅವರು ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಮಾಡ್ತಾರೆ, ಆದರೂ ಒಂದಿನದವರೆಗಂತೂ ಆ ಪೇನ್ ಇದ್ದೇ ಇರುತ್ತೆ. ನಾವೇನು ಆಪ್ರೇಷನ್ ಮಾಡಿಸ್ಕೊಂಡಿರ್ತೀವೋ ಆ ಟೈಮಿಂದ ನೆಕ್ಸ್ಟ್ ಡೇವರೆಗೂ ನಮ್ಗೆ ಆ ಪೇನ್ ಇರುತ್ತೆ, ಆಯಿತಾ. ಆ ಪೇನ್ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ. ಮತ್ತು ಕೈ ಆಪ್ರೇಷನಲ್ಲಿ ತುಂಬ ಪೇನ್ ಆಗುತ್ತೆ. ನೀವು ಪೇನ್ ತಡ್ಕೋತೀರ ಅಂತಂದರೆ ಇದನ್ನು ಮಾಡಿಸ್ಕೋಬೋದು. ನನಗೆ ಪೇನ್ ತಡ್ಕೊಳಕ್ಕಾಗಲಿಲ್ಲ, ಹಂಗಾಗಿ ನಾನು ಇದನ್ನು ಮಾಡಿಸ್ಕೊಂಡಿದ್ದು. ಸೊ ಇಷ್ಟೇ, ಅದೇನು ಪ್ರಾಬ್ಲಮ್ ಇಲ್ಲ. ನೀವೇನೇ ಆಪ್ರೇಷನ್ ಮಾಡಿಸ್ಕೊಂಡ್ರು ನಿಮಗೆ ಅದು ಎಚ್ಚರ ಇರೋದಿಲ್ಲ, ಅವ್ರೇನು ಮಾಡ್ತಾರ ಅನ್ನೋದು ಕೂಡ ಗೊತ್ತಾಗೋದಿಲ್ಲ ನಿಮಗೆ. ಅದೆಲ್ಲ ಆಪ್ರೇಷನ್ ಆಗಿ ತೊಗೊಂಬಂದು ಬೆಡ್ಡಿಗೆ ಹಾಕಿ ಒಂದು half an hour one hour ಆದಮೇಲೆ ನಿಮ್ಗೆ ಎಚ್ಚರಿಕೆ ಆಗುತ್ತೆ. ಅಲ್ಲಿವರೆಗೂ ಯಾವುದೇ ರೀತಿ ಪೇನ್ ಇರೋಲ್ಲ. ಯಾವಾಗ ನಮ್ಮ ಬಾಡಿಯಿಂದ ಅನಸ್ತೇಷಿಯಾ ಸ್ವಲ್ಪ ಕಡಿಮೆ ಆಗ್ತಾ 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 ಹೋಗುತ್ತೋ ಅವಾಗ ಪೇನ್ ಅನ್ನೋದು ಸ್ವಲ್ಪ ಬರ್ತಾ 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 ಬರುತ್ತೆ. ಆದರೆ ಒಂದು ದಿನದ ಒಂದು ದಿನದ ಮಟ್ಟಿಗೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇನೆ ನಾವು ಫುಲ್ ಆ್ಯಕ್ಟಿವ್ ಆಗಿ ಇರ್ತೀವಿ. ಬಟ್ ಆದರೂ ಓಡಾಡ್ಬೇಕಾದ್ರೆ ಎಲ್ಲ ಸ್ವಲ್ಪ ನಿಧಾನಕ್ಕೆ ಓಡಾಡೋದು ಹಂಗೆಲ್ಲ ಮಾಡ್ಕೋಬೇಕು. ನಾವು ಆರಾಮಿದೀವಿ ಅಂದ ತಕ್ಷಣನೇ ಎದ್ದು ಓಡಾಡೋದು, ಆ ಕಡೆ ಈ ಕಡೆ ಹಂಗೆ ಫುಲ್ ಆ್ಯಕ್ಟಿವ್ ಆಗಿ ಇದು ಮಾಡೋದಲ್ಲ, ಸ್ವಲ್ಪ ನಮ್ಮ ಹುಷಾರ್ ಮೇಲೆ ನಾವಿದ್ರೆ ಬೆಟರ್. ಸೊ ಇಷ್ಟೇ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ. ಇಷ್ಟೇ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು. ಇವಾಗಲೂ ನಾನು ಒಂದೊಂದು ಸಲ ನನಗೆ ಮೊದಲೇ ಹೀಟ್ ಮೈ ಹೀಟ್ ಬಾಡಿ, ಒಂದು ಸ್ವಲ್ಪ ಏನಾದರೂ ಸ್ವಲ್ಪ ಹೀಟ್ ಇರೋಂಥದ್ದು ತಿಂದರೆ ಹೊಟ್ಟೆನೋವು ಬಂದೇ ಬಿಡುತ್ತೆ ನನಗೆ. ಅಂಥದ್ದು ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಅಂದರೆ ನನಗೇನು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಅದರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಏನಂದರೆ ಒಂದು ನಿಮಿಷ, ಇದರಲ್ಲಿ ಏನಂದರೆ ನಿಮಗೆ ಈ ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡಾಗ ನಿಮಗೆ ಮತ್ತೆ ಮಗು ಬೇಕು ಅಂದರೆ ಇದಕ್ಕೊಂದು ಚಾನ್ಸ್ ಇರುತ್ತಂತೆ. ನನಗೆ ಹೇಳಿರೋ ಪ್ರಕಾರ ನಿಮ್ಗೆ ಮತ್ತೆ ಮಗು ಬೇಕು, ನೆಕ್ಸ್ಟು ಇನ್ನೂ ಎಷ್ಟೋ ವರ್ಷ ಆದಮೇಲೆ ಏನೋ ಒಂದು ಪ್ರಾಬ್ಲಮ್ ಆಗಿ ನನಗೆ ಮಗು ಬೇಕು ಅಂತ ಅಂದರೆ ಮತ್ತೆ ಇದರಿಂದ ಮಾಡಿಸ್ಕೊ, ಅಂದರೆ ಮತ್ತೆ ಹೊಸದಾಗಿ ಮತ್ತೆ ಆಪ್ರೇಷನ್ ಮಾಡಿಸ್ಕೊಂಡು ಮಕ್ಕಳಾಗೋ ಥರ ಮಾಡ್ಕೋಬೋದು. ಆದರೆ ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಇದು ಆಪ್ಷನ್ನೇ ಇರೋದಿಲ್ಲ. ಸೊ ಆ ಥರ ಅಷ್ಟೇ, ಮತ್ತೇನೂ ಇಲ್ಲ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಓಕೆ, ಅರ್ಥ ಆಗದೆ ಇದ್ದರೆ ಅಥವಾ ಮತ್ತೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ. Thank you for watching, bye.